ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.
ಕಾಮ ಪಿಶಾಚನ ಈ ಕೂಡಲೇ ಬಂಧನ ಮಾಡಲೇಬೇಕು.
ಬಂಧಿಸಿ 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 ಕಾಮ ಪಿಶಾಚಿ ರೇವಣ್ಣನಿಗೆ, ಕಾಮ ಪಿಶಾಚಿ ರೇವಣ್ಣನಿಗೆ.
ಇದು ಫುಲ್ ಹಾಕೊಂಡಿದ್ಯಾ?
ಅದನ್ನ ವಿಡಿಯೋಗಳನ್ನು ಮಾಡಿ.
ಇವತ್ತೇನು ಇಡೀ ರಾಜ್ಯಾದ್ಯಂತ ತಲೆ ತಗ್ಗಿಸುವಂತ ಕೆಲಸ ಇವತ್ತು ಹಾಸನ ಜಿಲ್ಲೆಯಲ್ಲಿ ಹಾಸನ ಒಂದು ಪ್ರಜಾಪ್ರಭುತ್ವದ ಪ್ರತಿನಿಧಿ ಅಂತ ಹೇಳ್ಕೊಂಡು ಓಡಾಡುತ್ತಾ ಇರುವಂತ ಒಬ್ಬ ಪ್ರತಿನಿಧಿ ಇವತ್ತು ಮಾಡಿದ್ದಾರೆ. ಇವತ್ತು ಹೇಳ್ಬೋದು, ಇವತ್ತು ಹೆಣ್ಣು ಮಕ್ಕಳು ಇಡೀ ಹೆಣ್ಣು ಮಕ್ಕಳ ಮಹಿಳೆಯರಿಗೆ ಮಾಡಿದಂತ ಅವಮಾನ ಆಗಿದೆ. ಇಡೀ ಮಹಿಳೆಯರವನ್ನ ಅಶ್ಲೀಲ ವಿಡಿಯೋಗಳನ್ನ ಇವತ್ತು ವಿಡಿಯೋ ಮಾಡಿ ಚಿತ್ರೀಕರಿಸಿ ಒಂದು ಅವನ ಮೊಬೈಲ್ನಲ್ಲಿ ಇಟ್ಕೊಂಡು ವಿಕೃತ ಕಾಮ ಪಿಶಾಚಿ ತರ ಕಾಮವನ್ನ ಅವನ ಇದನ್ನ ಅವನ ಅತ್ಯಾಚಾರ ಮಾಡಿ ಇವತ್ತು ನಾವು ಹೆಣ್ಮಕ್ಳು ಇವತ್ತು ಪ್ರತಿ ಪ್ರಜಾಪ್ರಭುತ್ವದಲ್ಲಿ ಇದೀವಾ ಅಥವಾ ಪ್ರಜಾಪ್ರಭುತ್ವದಲ್ಲಿ ಇದೀವಾ, ದೇಶದಲ್ಲಿ ಇದೀವಾ, ಇಲ್ಲ ಬೇರೆ ಎಲ್ಲಾದ್ರೂ ಇದೀವಾ ಅನ್ನೋದು ನಮ್ಗೆ ಇವತ್ತು ಅನುಮಾನ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ.